ವಿವಾಹ ಪೂಜೆ. ಕೇಳಿ ಕೇಳಿ
ಇನ್ನೊಂದ್ಸಲ ಹೇಳಕತ್ತೀನಿ, ಗಂಡ ಹೆಂಡತಿ ಕೂಡ ಅಡಿಗೆ ಮಾಡ್ರೆ ಖುಷಿನೇ ಹಂಗೆ ಇರ್ತೈತಿ ಹೊಟ್ಟೆ.
ಈ ಸೀರೆ ಉಟ್ಕೊಂಡಿನಿ, ಡೋಲಾ ಸಿಲ್ಕ್ ಸೀರೆ. ದಮ್ ಬಿರಿಯಾನಿ ರೆಡಿ ರೆಡಿ. ಶಾಣೆ ಇದನ್ನ ತೆಗಿದಾನ ಗುದ್ದಾಡಕತ್ತೀನಿ ನೋಡ್ರಿ. ನೋಡ್ತಿರ್ಬೋದು ನೀವು ಅಷ್ಟಿಗೆ ಅಂತೇಳಿ ಹೂ ಹೂ ಕುಂತ ಕುಂತವು ನೋಡ್ರಿ. ಕಲಂಕಾರಿ ಡಿಸೈನ್ ಮಿಡ್ಲು, ಇದು ಪಿಕಾಕ್. ಸ್ನೇಹಿತರೆ, ಈಗ ನೋಡ್ರಿ ತುಳಸಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ವಿ ರೀ. ಬರೀ ಇವತ್ತಿನ ಲಾಗು ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಬೆಳಿಗ್ಗೆ ಎಲ್ಲ ಕ್ಲೀನಿಂಗ್ ಕೆಲಸ, ಸಂಡೇ ಗೊತ್ತಲ್ಲ ನಿಮ್ಗೆ, ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ತಲೆ ಸ್ನಾನ ಮಾಡಿ ಬಂದೀನಿ. ಇವತ್ತು ತುಳಸಿ ವಿವಾಹ ಸಂಜೆ ಮಾಡ್ತೀವಿ ನಾವು ತುಳಸಿ ಪೂಜೆನ. ಹಾಗಾಗಿ ಬೆಳಗ್ಗೆದ್ದು ಪೂರ್ತಿ ಕೆಲಸ ಮುಗೀತು. ಬರ್ರಿ, ಇವತ್ತಿನ ಲಾಗೊಳಗೆ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಾನು ನಿಮ್ಗೆ ಹೇಳಿದ್ದೆ, ಇವತ್ತು ಹತ್ರ ಒಂದು ನಾಲ್ಕು ದಿನ ಆತು ಮೆಣ್ಸಿನ್ಕಾಯಿ ತೊಗೊಂಬಂದು ಒಣಗ್ಸಾಕತ್ತಿ. ಒಣ ಮೆಣ್ಸಿನ್ಕಾಯಿ ಒಣಗವಲ್ಲು ರೀ. ಇದು ಬಿಸಿಲು ಚೊಕ್ಕ ಬೀಳೋದೇ ಇಲ್ಲ, ಬೀಳುತ್ತೆ ಒಂದು ತಾಸು ಎರಡು ತಾಸು ಬಿದ್ದಿರ್ತೈತಿ. ಇಡೀ ದಿನ ಆ ಥರ ಬಿಸ್ಲಿಗೆ ಬಿದ್ದು ಬಂದರೆ ಎರಡು ದಿನ ಬಿದ್ದರೆ ಒಣಗ್ತೈತೆ ಅದು. ಹಿಂಗೆ ಹಿಂಗೆ ಮುರಿದ್ರೆ ಪಟ್ಟನ್ ಮುರಿಬೇಕಲ್ಲ, ಹಂಗಾಗಿಲ್ಲ, ಇನ್ನೂ ನಾರು ಐತ್ರಿ. ಹಾಗಾಗಿ ಮತ್ತೆ ಎದ್ದು ಗುಟ್ಲೆ ಒಣ ಹಾಕೀನಿ. ಇನ್ನು ಬಿಸಿಲು ಈಗ ಚಲೋ ಐತಿ ಇಲ್ಲಿನ, ಇನ್ನು ಇಲ್ಲಿ ಒಳಗೈತಿ. ಇದು ಇಷ್ಟು ಅಲ್ಲಿವರೆಗೆ ಹೋಗೋದ್ಲೆ ಎರಡು ಗಂಟೆ ಆಗ್ಬಿಡ್ತೈತೆ ರೀ. ಅಲ್ಲಿಗೆ ನೆರಳು ಬಂದುಬಿಡ್ತೈತೆ. ಅದಕ್ಕೆ ಅದಕ್ಕೆ ಯಜಮಾನ್ರು ಅದಕ್ಕೆ ಮೊನ್ನೆ ಮೇಲೆ ಹಾಕಿದ್ರು. ಮೇಲೆ ಹಾಕಿದ್ರೆ ಸಮಸ್ಯೆ ರೀ, ಪಟ್ಟನ್ ಹೋಗಿ ತರ್ಕೊ ತಗೊಂಬರ್ತೇವೆ ಅನ್ನಂಗಿಲ್ಲ. ಸುತ್ತಾಯಿಸಿ ಹೋಗಿ ತೊಗೊಂಬರತ್ಲೆ ಮೊನ್ನೆ ಮಳೆ ಸಿಕ್ಕವು ಸ್ವಲ್ಪ, ಅದು ಒಂದನೇ ದಿವಸ ಹಾಕಿದಾಗ. ಹಾಗಾಗಿ ಬ್ಯಾಡ ಅಲ್ಲೇ ಮುಂದೆ ಹಾಕೋ ಅಂತಂದ್ರೆ ಹೇಗೆ ಒಂದು ಸ್ವಲ್ಪ ಮಸಾಲೆ ಖಾರ ತಂದಾರಲ್ರಿ, ಅದ್ರಾಗ ನಡ್ಸಾಕತ್ತೀನಿ. ಬರ್ರಿ ಇವತ್ತಿನ ದಿನ ಚಾಲು ಮಾಡೋಣ. ಇಬ್ರಿಗೆ ನೀರು ಕಾಸಿಟ್ಟೀನಿ ಈಗ. ಇಬ್ಬರು ಜಗಳ ಮಾಡ್ತಾರೆ. ಹ್ಞೂ ಹಸಿವು ಅಂದ್ರೆ ಒಂದು ಬಂದು ಒಂದೊಂದು ಬಂದು ಕೊಟ್ಟೀನಿ, ತಿನ್ಕೊಂಡು ಕೂತ್ಕೊಂಡಾರ. ಈಗ ನಾನು ನಾಷ್ಟ ಮಾಡ್ತೀನಿ ರೀ. ನಾಷ್ಟ ಮಜಿ ಮಾಡಿ ಪೂಜೆ ಮಾಡ್ಬೇಕು. ನಾಷ್ಟ ಮಾಡ್ಕೊಂಡು ಪೂಜೆ ಮಾಡ್ತೀನಿ. ಎಲ್ಲ ಸುಮ್ಮನೆ ತನು ಜಗ್ಗ ಕಿರಿಕಿರಿ ಕೂಡ ಹಾಕ್ಬಿಡೋಣ, ಪೂಜೆ ಮಾಡೋಕೆ ಬಿಡೋದಿಲ್ಲ. ಅಯ್ಯೋ, ನಾಷ್ಟ ಏನೋ ಸ್ಪೆಷಲ್ ಮಾಡ್ಬೇಕಂದ್ರೆ ನೀನು ಮರ್ತುಬಿಟ್ಟೀನಿ, ಏನು ನೆನ್ಸಿಡ ಕ್ಲಾರಿಟಿ ಇಲ್ಲ ಅಷ್ಟೊಂದು ವಿಡಿಯೋ. ಹಾಗಾಗಿ ಏನೇನು ನೆನೆ ಇಡೋಕ್ಕಾಗಿಲ್ಲ. ಉಪ್ಪಿಟ್ಟು ಮಾಡ್ತೇನೆ ರೀ. ತರಕಾರಿ ಎಲ್ಲ ಇದೆ, ತರಕಾರಿ ಉಪ್ಪಿಟ್ಟು ಮಾಡಿ ಕೊಟ್ಟು ಪೂಜೆ ಮಾಡ್ತೀನಿ. ಹಾಂ, ಈ ಕಡೆ ನಾವು ಉಪ್ಪಿಟ್ಟು. ಸ್ನೇಹಿತರೆ, ಈಗ ಉಪ್ಪಿಟ್ಟು ಮಾಡಾಕತ್ತೀನಿ ರೀ. ಮಾಮೂಲಿ ನಾವು ಹಳೆಗೆಲ್ಲ ಇದು ದೊಡ್ಡ ಭಾಳ ಜಾಸ್ತಿ ಮಾಡ್ತಿರೋಂಥ ಒಂದು ನಮ್ಮ ಪಾಲಿನ ಅಮೃತ ಉಪ್ಪಿಟ್ಟು ಅಂದ್ರೆ. ಏನಿಲ್ಲ, ಒಳಗೆ ನಿಮಿಷ ಟೊಮೆಟೊ ಟೊಮೆಟೊ ಹಣ್ಣು ಕಡಿಮೆ ಎಲ್ಲ ಒಬ್ಬೊಬ್ರು ಹಾಕ್ತಿದ್ವಿ, ನಮ್ಮ ಮನೆ ಅಂತ ಹಾಕ್ತಿದ್ದಲ್ಲ. ಕರಿಬೇವು, ಕೊತ್ತಂಬರಿ ಇಷ್ಟು, ಸ್ವಲ್ಪ ಬೆಲ್ಲ ಇಷ್ಟು ಹಾಕಿದ್ರೆ ಮಸ್ತ್ ಅದು ರುಚಿ. ಅವಾಗಿನ ರುಚಿನ ಹಂಗಿತ್ತು. ಅದು ಈಗ ಏನೋ ಎಷ್ಟೋ ಹದ ಹಾಕಿ ಮಾಡ್ತೀವಿ ಅಂದ್ರೆ ಈಗಿನ ಅಡುಗೆ ಅಷ್ಟು ರುಚಿ ಬರೋದಿಲ್ಲ. ನಮ್ಮ ನಾವು ಸಣ್ಣವರಿದ್ದಾಗೆಲ್ಲ ಇದೇ ಉಪ್ಪಿಟ್ಟಿಗೆ ಎಷ್ಟೊಂದು ಹೊಡೆದಾಡ್ತಿದ್ವಿ ತಿನ್ನೋಕೆ. ಸೂಪರಾಗಿರ್ತೈತಿ. ಸಿಂಪಲ್ ಉಪ್ಪಿಟ್ಟಿದು, ನಮ್ಮ ಹಳ್ಳಿ ಸೈಡು ಮಾಡೋ ಅಂಥ ಉಪ್ಪಿಟ್ಟು. ಬೇರೆ ಏನು ಹಾಕಲ್ಲ, ಯಾವ ಲಿಂಬೆಹಣ್ಣು ರಸ ಹಾಕಲ್ಲ, ಏನು ಕೊಬ್ಬರಿ ತುರಿ ಹಾಕೋದಿಲ್ಲ.
ಈಗ ಉಪ್ಪಿಟ್ಟು ರೆಡಿ ಆಗೈತ್ರಿ. ಈಗ ನಾವು ಉಪ್ಪಿಟ್ಟನ್ನ ಯಾವಾಗಲೂ ಹಿಂದಿನಿಂದ ಕೈ ಆಡಿಸ್ಬೇಕಂತ್ರಿ. ನಮ್ಮ ಹೇಳ್ತಾ ಹೇಳ್ತಿದ್ಲು, ಮುಂದೆ ಈ ಮುಂದೈತಲ್ಲ ಮುಂದ್ಗಡೆಯಿಂದ ಮಿಕ್ಸ್ ಮಾಡ್ಬಾರ್ದಂತ, ಈ ಥರ ಒಂದು ಮಾಡಿ ಆಮೇಲೆ ಹಾಕ್ಬೇಕಂತ. ನಾವು ಬಿರಿಯಾನಿ ಪಲಾವು ಅಕ್ಕಿ ಹೊಡಿತೈತೆ ಅಂತ ಮಾಡ್ತೀವಲ್ರಿ, ಇವರು ಉಪ್ಪಿಟ್ಟಿಗೆ ಮಾಡ್ತಾರಂಗತ್ತೆ. ಉಫ್. ಹ್ಞೂ
ಮಮ್ಮಿ, ಏನ್ ಹಿಂದ ನೀರು ಹೋಗಿತ್ತು?
ಓ ಒರ್ಸ್ಕೊಪ್ಪ, ನಾ ಇಲ್ಲಿ ಕೆಲಸ ಮಾಡಕತ್ತೀನಿ. ಈಗ ನಾವು ಈ ಉಪ್ಪಿಟ್ಟನ್ನ ಡಿಫ್ರೆಂಟಾಗಿ ಸರ್ವ್ ಮಾಡೋಣ. ನಮ್ಮ ಮನುಗೆ ಭಾಳ ಇಷ್ಟ ಈ ಥರ ಏನಾರು ಮಾಡಿದ್ರೆ. ಏನೋ ಸ್ಪೆಷಲ್ ಮಾಡದೇ ಇದ್ದಾಗ ಮಾಮೂಲಿ ಮಾಡೋದನ್ನು ಬೇರೆ ಥರ ಹಾಕ್ಕೊಟ್ರೆ ಖುಷಿಯಿಂದ ತಿಂತಾನೆ. ಆ ಒಂದು ಇದು ರೀ ಪಲ್ಯ ಚಟ್ನಿ ಡಬ್ಬಿ ಇದು. ಆಹಾ ಸುಡ್ತೈತಿ. ಟಣ್ಟಣ ಈ ಶೇಪ್ ಉಪ್ಪಿಟ್ಟು. ಅದಕ್ಕೆ ಡಾಣಿ ಹಾಕೋಣ. ಡಾಣಿ ಸೂಪರ್. ಟಣ್ಟಣ ಏನು ಮಾಡೀನಿ ಅದು ಉಪ್ಪಿಟ್ಟನ್ನ ಯಾವ ಶೇಪ್ ಹಾಕೀನಿ?
ರೆಕ್ಟಾಂಗಲ್.
ಹಾಂ, ಈಗ ಗೊತ್ತಾಗೈತೆ ನಿಂಗೆ. ಕೇಳ್ಸ್ಕೊಂಡೈತ್ರ ಹುಡುಗ ಇಲ್ಲೇ ಕುಂತು ಕೇಳ್ಸ್ಕೊಂಡೈತೆ. ಬಂದಾಗ ಗೊತ್ತಿಲ್ಲ ರೀ ಬಾವ, ಹಿಂಗೆ ಆಡ್ತೈತ್ರಿ ಬಾವ ಬಂದಾಗ ಹಿಂಗೆ ಆಡ್ತೈತ್ರಿ. ಜಾಣ ಐತ್ರಿ ಅದು, ಮುದ್ದು ಮಗ ರೀ ಅದು. ಹಾಕು ನಾನು ಕೂದಲ ಒಣಗಿಸ್ಕೊಂಡು ಜಡೆ ಬಡ್ಸ್ಕೊಂಡು ಮತ್ತೆಲ್ಲ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಹೇಳಿದ್ನೆಲ್ಲ ನಿಮಗೆ ಇವತ್ತು ಸ್ಪೆಷಲ್ ಮಾಡಬೇಕು ಅಂತೇಳಿ. ತನುಮನ ಭಾಳ ದಿನ ಆಯ್ತು ಬಾಸ್ಮತಿ ರೈಸಿಂದು ರೈಸ್ ಹಾಕಿ ಬಿರಿಯಾನಿ ಮಾಡು ಮಮ್ಮಿ ಅಂತೇಳಿ. ಹಾಗಾಗಿ ಇವತ್ತು ವೆಜ್ ಬಿರಿಯಾನಿ ಮಾಡಕತ್ತೀನಿ ರೀ. ಇವತ್ತು ತುಳಸಿ ಹಬ್ಬ ಬೇರೆ ಮೊದಲು, ಹಾಗಾಗಿ ವೆಜ್ ಮಾಡಕತ್ತ ತರಕಾರಿ ಥರ ವೆಜ್ ಬಿರಿಯಾನಿ ಮಾಡಕತ್ತೀನಿ. ಬರೀ ಆಲ್ಮೋಸ್ಟ್ ಪ್ರೊಸೀಜರ್ ಎಲ್ಲ ಕಂಟಿ ಅಲ್ಲ ನಡೆದೈತಿ. ತೋರಿಸ್ತೀನಿ ಏನೇನು ಮಾಡಕತ್ತೀನಿ ಅಂತೇಳಿ. ಆಲ್ರೆಡಿ ನೋಡ್ರಿ, ಇವತ್ತು ಈ ರೀತಿ ಮಾಡಕತ್ತೀನಿ. ಡೈರೆಕ್ಟ್ ಕುಕ್ಕರ್ಗೆಲ್ಲ ಈ ರೀತಿ ಫಸ್ಟು ರೈಸ್ನ ಕುದಿಯೋಕೆ ಇಟ್ಟೀನಿ ರೀ. ಇದಕ್ಕೆ ಸ್ಪೈಸಸ್ ಎಲ್ಲ ಹಾಕಿ ಬಾಸುಮತಿ ನೋಡಿರಿ ಕುದಿಯಕತ್ತೈತೆ ಆಲ್ರೆಡಿ ಇದು. ಇದನ್ನ ಕುದ್ಮೇಲೆ ತೆಗಿಬೇಕು ಅದನ್ನ ದೇದಿ. ಹಾಗೆ ಇಲ್ಲಿ ಎಲ್ಲ ತರಕಾರಿ ಹೆಚ್ಚಿ ಒಂದು ಡಬ್ರಿಗೆ ಹಾಕ್ಕೊಂಡೇನಿ ರೀ. ಅದಕ್ಕೆ ಅಷ್ಟು ತರಕಾರಿ ಉಳ್ಳಾಗಡ್ಡಿನ ಫ್ರೈ ಮಾಡಿ ಹಾಕೀನಿ ನೋಡ್ರಿ, ಅಲ್ಲಿ ಹಾಕೀನಿ ಎಲ್ಲ ತರಕಾರಿ ಮಿಕ್ಕಿದ್ದು. ನೆಕ್ಸ್ಟ್ ಅರಶಿನ. ಈಗ ಈಗ ಸ್ವಲ್ಪ ಮಸಾಲೆಗಳನ್ನು ಹಾಕೋಣ. ಬಿರಿಯಾನಿ ಖಾಲಿ ಆಗೈತೆ, ಎಲ್ಲದ ಕಡೆಗೆ ಹಾಕಿ ಖಾಲಿ ಮಾಡಿ ಎಲ್ಲ ಮಸಾಲೆ ಚೂರು ಐತಿ ಹಾಕೋಣ, ಇಷ್ಟ ಸಾಕು ಸಾಕ್ರಿ. ಆಮೇಲೆ ಇದಕ್ಕೆ ಒಂಚೂರು ಸಾಂಬಾರು ಪುಡಿನ ಹಾಕೋಣ. ನಮ್ಮ ಕಡೆ ಮಸಾಲೆ ಇಲ್ಲಲ್ಲ, ಸ್ವಲ್ಪ ಇದನ್ನ ಹಾಕ್ಕೋತೀನಿ. ನೆಕ್ಸ್ಟು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ.
ಸಾಕು. ಆಮೇಲೆ ನಾನು ರೈಸಿಗೆ ಛೇ ನೆನಪಾಗಿಲ್ಲ ನೋಡ್ರಿ, ಈಗ ಹಾಕ್ತೀನಿ ಉಪ್ಪು. ಅನ್ನಕ್ಕೆ ಉಪ್ಪು ಹಾಕಿಲ್ಲ, ಅನ್ನಕ್ಕೆ ಉಪ್ಪು ಹಾಕಿದೆ. ಇದಕ್ಕೆ ಒಂಚೂರು ಹಾಕ್ಕೊಳೋಣ, ಕಡಿಮೆ ಬೀಳಿದ್ರು ಬೀಳ್ಬೋದು. ಅದಕ್ಕೆ ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳಣ್ರಿ. ಇದಕ್ಕೆ ಒಂಚೂರು ಖಾರನ ಇದೆ, ನಮ್ಮನೆ ಖಾರ ಇರೋದು ಇದು ಸದ್ಯಕ್ಕೆ ಇರೋದಂದ್ರೆ ಇದೆ ರೀ ಮಸಾಲೆ ಖಾರ. ಎಲ್ಲ ಯಾವ ಒಂದಿಷ್ಟು ಜನ ನನ್ನ ಮಾತು ಅರ್ಥ ಆಗಲ್ಲ ಅನ್ನಕತ್ತೀರಿ, ಯಾಕೆ ಅರ್ಥ ಆಗಲ್ಲ ಗೊತ್ತಾಗೋಲ್ದು. ಒಂದೊಂದು ಪದ ಒಂದೊಂದು ಅಕ್ಷರ ಹೊಕ್ಕವಲ್ರಿ, ಹಂಗಾರೆ ಅದು ಏನೇನೋ ಆಗತೈತೆ. ಮೂವತ್ತು ವರ್ಷ ಆತಲ್ರಿ ಮಾತಲ್ಲೇ ಹೆಂಗೆ ಹೆಂಗೆ ಆಗೋಕತ್ತೈತಿ. ರೆಡಿ ಇದು ನಮ್ಮದು ರೈಸ್ ಕುದೀತು. ನೋಡೋಣ ಎಷ್ಟು ಬೆಂದೈತೆ ಅಂತೇಳಿ. ಹ್ಞೂ ಇನ್ನೂ ಕುದಿಬೇಕು, ಗಟ್ಟಿ ಐತಿ. ಅಲ್ಲಿವರೆಗೂ ನಾವು ಇದನ್ನ ಕುಕ್ಕರ್ಗೆ ಹಾಕಿ ಇದನ್ನು ಬೇಯ್ಸೋಣ್ರಿ. ನಾ ಇದ್ರಾಗ ಮಾಡ್ಬೇಕು ಅಂದ್ಕೊಂಡೆ, ಅದ್ರ ಗಾವಾಗಲ್ರಿ ಅದು. ಹೇಗೂ ಇದು ತರಕಾರಿ ಎಲ್ಲ ಬೇಯಬೇಕಲ್ರಿ, ಹಾಗಾಗಿ ಕುಕ್ಕರ್ಗೆ ಎಣ್ಣೆ ಹಾಕಿ ಇದನ್ನು ಬೇಯಿಸ್ಕೊತೀನಿ. ಬೇಯಿಸ್ಕೊಂಡು ಆಮೇಲೆ ರೈಸ್ ಹಾಕ್ತೀನಿ. ಕುಕ್ಕರ್ ವೆರಿ ಕುಕ್ಕರ್ ಒಂದು ಮಿಶ್ರ ಇದಕ್ಕೆ. ಹ್ಞೂ ವಾವ್, ಮಸ್ತ್ ಆಯ್ತು. ಬೇಯಲಿ ಸಣ್ಣ ಉರಿ ಒಳಗೆ. ಇದಕ್ಕೆ ಇನ್ನೇನು ಆಗಾಕತ್ತೈತ್ರಿ ಅನ್ನ, ಈಗ ಹಾಕೀನಿ ಮೇಲೆ ಕೊತ್ತಂಬರಿ ಸ್ವಲ್ಪ. ವಾವ್, ತರಕಾರಿ ಇನ್ನೂ ಬೇಯಕ್ಕೆ ಟೈಮ್ ತೊಗೋತೈತ್ರಿ. ಮೇಲಿದ್ದು ರೈಸ್ ಹಾಕಿಟ್ಬಿಡೋಣ ಹಂಗು. ಈಗ ನಾವು ಇನ್ನೂ ಸ್ವಲ್ಪ ಹವೆ ಗಟ್ಟಿಸ್ತೀವಲ್ಲ. ನೋಡ್ರಿ ನಮ್ಮ ದಮ್ ಬಿರಿಯಾನಿ ರೆಡಿ. ರೆಡಿ ಅಂದ್ರೆ ಇಟ್ಟಿನಿ ರೀ, ಆಗೈತೆಲ್ಲ.
ಈಗ ನೋಡ್ರಿ ಟೈಮ್ ಹನ್ನೊಂದು ಗಂಟೆ ಆಯ್ತು. ನಾಷ್ಟ ಮಾಡಿ ಇವತ್ತೇನು ಶಿಲ್ಪ ವಿಡಿಯೋ ಅಪ್ಲೋಡ್ ಆಗಿ ಬಂದಿಲ್ಲ ರೀ, ವಿಡಿಯೋ ಏನು ರೆಡಿ ಆಗಿಲ್ಲತ್ತ. ಏನಪ್ಪ ಇದು?
ತಗೋರಿ ಅಣ್ಣ, ಇದು ನಿನ್ನೆ ನಾವು ತುಳಸಿಗೇರಿ ಹೋಗಿದ್ವಿ.
ಹಾಂ
ನಿಮ್ಮ ಅಂಗಡಿ ಮತ್ತು ಬೇರೆ ಕಡೆ ಹಾಕಿರಲ್ಲ, ಚಲೋ ನಡೀಲಿ ಅಂತ ದೇವ್ರ ಕಡೆ ಬೇಡ್ಕೊಂಡ್ ಬಂದೀವಿ.
ಹಾಂ
ತಗೋರಿ.
ದೇವ್ರ ಕಡೆ ಬೇಡ್ಕೊಂಡು ಅರ್ಚನೆ ಮಾಡಿಸ್ಕೊಂಬಂದಾರ್ರಿ. ಪ್ರಸಾದ ತೊಗೊಂಬಂದಾರ. ಮತ್ತು ಇದು ಲಿಂಬೆಹಣ್ಣೇನಾ?
ಹಾಂ ರೀ.
ಹಾಂ, ತುಳಸಿಗಿರಿ ಆಂಜನೇಯ ಸ್ವಾಮಿದ ಮತ್ತು ಪ್ರಸಾದ ಲಿಂಬೆಹಣ್ಣೆಲ್ಲ ತೊಗೊಂಬಂದಾನ್ರಿ ನಮ್ಮ ತಮ್ಮ.
ಎಲ್ಲ ನಿಮ್ಮ ಆಶೀರ್ವಾದದಿಂದ ನಡೀಲಿ ಅಂತ ಮಾಡ್ಕೊಂಡ್ ಬಂದೀವಿ ನೋಡ್ರಿ.
ದೇವ್ರು ನಿಮಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ, ವಿಡಿಯೋ ನೋಡೋರಿಗೂ ಒಳ್ಳೇದು ಮಾಡಲಿ.
ನಮಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು.
Thanks ತಮ್ಮ. ಹಂಗೆ ಖುಷಿ ಒಂದು ಬೂಸ್ಟ್ ಹೊಡೆದು ಬಿಡಿ.
ಸಾಕು, ಇಷ್ಟು ಹೇಳಿರಲ್ಲ ಸಾಕು.
ಖುಷಿ ಆಯ್ತು ರೀ, ಹೋಗೋಕ್ಕಾಗಿಲ್ಲ ಈ ಅಂಗಡಿ ಆದಮೇಲೆ. ಅದಕ್ಕೆ ನೀನೇ ಹೇಳಿದ್ದೆ ಅವ್ರಿಗೆ ಹೋಗೋತ್ನ ತೊಗೊಂಬ ಅಂತೇಳಿ, ತೊಗೊಂಬಂದವರು. ಈಗ ಜಳಕ ಮಾಡಿ ಬಂದಿಲ್ಲ ರೀ, ಸಂಜೆ ಜಳಕ ಮಾಡಿ ಕಟ್ತೇನೆ.
ಕರೆಕ್ಟ್ ಮಧ್ಯಾಹ್ನ ಒಂದೂವರೆ ಆಗೈತಿ. ನಾನು ಬಂದೀನಿ ಎಲ್ ಐ ಸಿ ಕಡೆ. ಇವತ್ತು ತುಳಸಿ ಲಗ್ನ ಅಲ್ರಿ, ಹಾಗಾಗಿ ಜಸ್ಟ್ ಅಂಗಡಿ ಬಂದ್ ಮಾಡಿ ಬಂದೆ. ಹುಡುಗರನ್ನ ಕರ್ಕೊಂಬರ್ಬೇಕಂತ ಮಾಡಿದೆ. ಈ ಬಿಸಿಲು ನೋಡ್ರೆ ರಣ ರಣ ಬಿಸಿಲು, ಮತ್ತು ಮಕ ಒಣಸ್ಕೊಂಡು ನಿಂದಿರ್ತಾವಂತೆ. ನಾನು ಅಂಗಡಿ ಮುಚ್ಕೊಂಡು ಸೀದಾ ಇಲ್ಲಿ ತೊಗೊಂಡು ಬಂದೇನಿ ರೀ. ಮತ್ತು ಈಗ ಮನೆಗೆ ಹೋಗಂದು ಊಟ ಮಾಡಿ ವಾಪಸ್ ಬಂದ್ಯಾಕರ ಅಂಗಡಿ ಹೋದಂದ್ರೆ ನಮ್ಗೆ ತರೋಕ್ಕಾಗೋದಿಲ್ಲ. ಹಾಗಾಗಿ ಈಗ ಎಲ್ಲ ತುಳಸಿಗೆ ಏನೇನು ಬೇಕು ಅವನ್ನ ಪೂಜೆ ಸಾಮಾನುಗಳು ತೊಗೊಂಡು ಹೋಗಕ್ಕೆ ಬಂದೇನಿ ರೀ. ತೊಗೊಂಡು ಮನೆಗೆ ಹೋಗೋಣ್ರಿ, ಮತ್ತು ಸಿಗೋಣ್ರಿ. ಹಾರ ಗೀರ, ಚೆಂಡು ಹೂವು, ಮಾವಿನ ತೊಳಲು ಅವು ಇವು ಇದೆಲ್ಲ ಸಟ್ಟ ತೊಗೊಂಡರೆ ಐವತ್ತು ರೂಪಾಯಿ ಅಂದ್ ನೋಡ್ರಿ ಇವತ್ತೊಂದು ದಿವ್ಸದ ಮಟ್ಟಿಗೆ. ಮತ್ತು ಅನಿವಾರ್ಯ ಐತಲ್ರಿ ಒಯ್ಬೇಕು. ನಲ್ವತ್ತು ರೂಪಾಯಿ ಅಂದ್ರೆ ಕೊಡಲ್ಲ, ಐವತ್ತು ರೂಪಾಯಿ ಮಾಡಿ ತೊಗೊಂಡೆ ನೋಡ್ರಿ ಸಟ್.
ಸ್ನೇಹಿತರೆ ನೋಡ್ರಿ ಟೈಮ್ ಆಗೈತಿ ಕರೆಕ್ಟ್. ಇನ್ನು ಯಾಕೆ ಎರಡು ಆಗಿಲ್ಲ ರೀ, ಯಾಕೆ ಬೇಗ ಬಂದಾರೆ ಯಜಮಾನ್ರು. ಬಿಸಿಲು ಬರೋದು ಹೋಗೋದು ಮಾಡತೈತಿ. ಬರ್ತಾ ಸರಿ ಸರಿ ಇವು ನೋಡ್ರಿ ನನ್ನ ಮಕ್ಳು ಇಲ್ಲಿ ಹಾಕಕ್ಕೆ ಜಾಗ ಮಾಡೈತಿ, ಇಲ್ಲ ಇಟ್ಟಾರ.
ಪಲಾವ್ ಪಲಾವ್
ಈಗ ಬಂದರು ಎಲ್ಲ ತೊಗೊಂಡು ಬಂದಾರ.
ಅದು ತುಳಸಿ ಪ್ರಸಾದ ಅವಿ ಅದು.
ಇದಾ? ಹ್ಞೂ.
ಹ್ಞೂ, ಅಂಗಡಿ ಕಟ್ಬೇಕಿತ್ತು, ಹಂಗೆ ಗಾಡಿ ಇಟ್ಕೊಂಡ್ ಬಂದ್ಬಿಟ್ಟೆ ನಾನು. ಅಂಗಡಿ ಒಳಗೆ ಅದು ಹೋಗಿದ್ರ ಒಬ್ಬ ಫ್ರೆಂಡ್ ತೊಗೊಂಡು.
ಯಾರು ಹೋಗಿದ್ರು? ಹೌದಾ? ತುಳಸಿ ರಾಮ ಪ್ರಸಾದ ರೀ ಅದು.
ಪಾಪ ಇದೇನು?
ಇದು ಬಡವಲಕಾಯಿ ಕಂದ, ಬಡವಲಕಾಯಿ ಬಡವಲಕಾಯಿ
ಬಡವಳಕಾಯಿ, ಪಡವಲ್ಕಾಯಿ ಇರ್ಬೇಕು. ಅದು ಪಡವಲ್ಕಾಯಿ ಹಿಂಗಿರಲ್ಲಪ್ಪ, ಉದ್ದಿರುತ್ತೆ.
ಬಡವಲಕಾಯಿ
ಹಾಂ, ಬಡವಲ್ಕಾಯಿ ಹಾಂ,
ನೆಲ್ ಮಮ್ಮಿ ನೆಲೆಕಾಯಿ ನೆಲೆ
ಏನ್ ಮಾಡ್ತಾರೆ, ತಿಂತಾರ ಅದನ್ನ?
ನೆಲ್ಲಿಕಾಯಿ, ಹುಣ್ಸಿರ ಗಿಡ, ಸೊಪ್ಪು ಎಲ್ಲ ಅಂತಂದಾರ
ಸೊಪ್ಪ.
ಮಮ್ಮಿ
ಪೂಜಾಕ. ಹ್ಞೂ.
ಹ್ಞೂ ಸರಿ.
ಆಮೇಲೆ ಹಾಲು ಮೊಸರು ಪಾಯಸ ಅಂತ ಅಂದಿದ್ವಲ್ರಿ, ಹಂಗೆ ಹಾಲು ತೊಗೊಂಬಂದಾರ. ರಾತ್ರಿ ಮಾಡ್ತೀನಿ, ಮಾಡಲ್ಲ ಪೂಜೆ ಸಂಜೆ ಮಾಡ್ತೀನಿ ರೀ, ಅವಾಗ ಪಾಯಸ ಮಾಡ್ತೀನಿ. ಇಲ್ಲಿ ರಾಯ್ತಾಕ ಬಿರಿಯಾನಿ ಜೊತೆ ರಾಯ್ತಾಕ ತೊಗೊಂಬಂದ್ರು. ಇದೇನು ಸೀತಾಫಲ ಒಂದ ತಂದೀರಿ ಹಣ್ಣು?
ಬರ್ತದೆ.
ನಾನು ದೊಡ್ಡದು ತಾಯಿ ಹೋದ ತಕ್ಷಣ ತಿನ್ಬೇಕಂತ ತಗೊಂಬಂದೆ, ಬಂದ ತಕ್ಷಣ ತಿನ್ಬೇಕು.
ಹಾಂ ತೋರಿ ತಿನ್ರಿ, ಕೂತನ್ ತಿನ್ರಿ ಅದು ಫಸ್ಟಿಗೆ.
ಭಾರಿ ಹಣ್ಣಾಗಿತ್ತ ಮತ್ತೆ
ಮಸ್ತ್ ಐತೆ ಹಣ್ಣು. ಏ ಒಂದು ಪ್ಲೇಟ್ ತಂಬೋಗು. ಇದಿಷ್ಟು ಈಗ ತುಳಸಿ ಪೂಜೆಗೆ ತಯಾರಿ ಇದೆ.
ನೋಡಿದ್ರೆ ಶಿಲ್ಪ ಸೀತಾಫಲ ಅದಕ್ಕೆ ನೋಡ್ಲಾರ್ದ ಎರಡು ತರಬೇಕು ಮಾಡಿದ್ದೆ.
ಹ್ಞೂ, ಎಷ್ಟು ಚಂದ ಐತಲ್ಲ ದೊಡ್ಡದು.
ನಮ್ಮನೆ ಜಾಸ್ತಿ ಅಂತಂದ್ರೆ ವೇಸ್ಟ್ ಮಾಡ್ತಾರೆ ಅಂತೇಳಿ ಒಂದು ಮತ್ತೆ ನಾನು ಒಂದು ತರ್ತೀನಿ, ಇನ್ನು ಜಗ್ಗಿ ಬಿಡಲಿ.
ಇನ್ನೊಂದು ತರಬೇಕಿಲ್ಲ, ವೇಸ್ಟ್ ಮಾಡಲ್ಲ ಅದನ್ನು. ಫೇವ್ರೇಟ್ ಆಗೈತೆ ಅದು. ಏ ಪ್ಲೇಟ್ ತಂಬಾರಲ್ಲೇ, ಆವಾಗ ಬಿರಿಯಾನಿ ಯಾಕೆ ಹತ್ಬಿಡೋಣ ಹೋಗೋಣ, ಒಂದೊಂದು ಅಗಳು ಬಾಯಿಗೆ ಹಾಕೊಂಡ್ ಬರ್ತಾನ ಅದನ್ನು.
ಹೌದಾ? ಊಟ ಮಾಡಿದ್ರೆ ಹಂಗೆ ಬರ್ತೀನಿ ನಂಗೆ
ಏಪ್ಪ ಬ್ಯಾಡಪ್ಪ, ತಿಂದು ನನ್ರಿ.
ಹಣ್ಣು ತಿಂದು ಊಟ ಮಾಡ್ಬೇಕ್ರಿ.
ಹ್ಞೂ ಕೂತರ್.
ಇಲ್ಲ
ಹಸಿ ಹಸಿದಾಗ ಹಣ್ಣು ಉಂಡು ಕಬ್ಬು ಶಾಸ್ತ್ರ ಐತಿ. ಹಸ್ದಾಗ ಹಣ್ಣು ತಿನ್ಬೇಕಂದ್ರೆ ಉಂಡು ಕಬ್ಬು ತಿನ್ಬೇಕಂತ ನಮ್ಮಪ್ಪ ನಮ್ಮವ್ವ ಹೇಳ್ತಿದ್ರು ಹಿಂದೆ.
ಹೌದಾ? ಭಾರಿ.
ಪಾಪ
ನಿಮ್ಮಪ್ಪ ನಿಮ್ಮ ಹೇಳಿದ್ರಾ? ಹೇಳಿದ್ರಾ? ನಮಗೂ ಹೇಳಿದ್ರು.
ಪಾಪ ಕೇರಂ ಇಲ್ಲ ಸಾಕು ಕೇರಂ ಪಾಪ
ಹ್ಞೂ
ಟೇಸ್ಟ್ ಮಾಡಕ್ಕೆ ನಾನು ಅಲ್ಲಿ ಬಿರಿಯಾನಿನ.
ಪಾಪ ಕೇರಂ ಕೆಳಗೆ
ಹ್ಞೂ ಮಸ್ತ್ ಆಯ್ತಾ? ಟೇಸ್ಟ್
ಹದಿನೈದು ದಿನ ಆತೆ ನೋಡಿ ಅನ್ನಕತ್ತೇವ. ಕೆರಮ್ ಕೆಳಗೆ ಸ್ವಾಮಿ.
ಮತ್ತೆ ಅಂದ್ರೆ ಇವತ್ತಂದ
ಏ ಮಣ್ಣ ಅಂದಿರಲ್ಲ.
ಬರ್ರಿ ಓ ತಿನ್ ಬರ್ರಿ ಬೇಗ ಬೇಗ. ಹಂಗೆಲ್ಲ ಅದು ಬಿಚ್ಚೋದು
ಏ ಬಿಜ್ಜೆ ತಿನ್ಬೇಡ.
ನೋಡ್ರಿ, ಏನು ಮಸ್ತ್ ಐತಿ. ಅನ್ವಿತು ಸೌತೆಕಾಯಿ, ಹೆರ್ಜಾಮಣಿ, ಮೊಸರು, ಎರಡು ಸರಿ ಉಪ್ಪು, ಹಸಿಮೆಣ್ಸಿಕಾಯಿ, ಉಳ್ಳಾಗಡ್ಡಿ ಎಲ್ಲ ತಂದು ಕೊಟ್ಟು ವಾಪಸ್ ಆಯಾ ಜಾಗಕ್ಕೆ ಇಟ್ಟು ಬರಾಕತ್ತೇನೆ ರೀ.
ಬರೋಂತ
ಇಟ್ಟು ಬಂದಾನ ಇವ್ನು. ಒಂದು ಸರಿ ಹೋಗಿ ಉಪ್ಪು ತೊಗೊಂಬಂದಾನ. ಅವ್ನು ಹತ್ತು ಕೆಲಸ ಮಾಡಿದ್ರೆ ಇವ್ನು ಒಂದು ಕೆಲಸ ಮಾಡ್ತಾನೆ.
ಮನೆಯಿಂದ ಹಂಗ ಒಂದು ಸ್ಪೂನ್ ತೊಗೊಂಬಾಪಾಜಿ ಅಲ್ಲಿ. ಹಾಂ, ಉಪ್ಪಿಟ್ಟು ತಿನ್ನೋ ಸ್ಪೂನ್ ಇರುತ್ತಲ್ಲ.
ಹಾಂ,
ಸತ್ವಿ
ರಾಯ್ತ ರೆಡಿ ಆತ್ರಿ. ಈಗ ಊಟ ಮಾಡ್ಬೇಕು.
ಮಮ್ಮಿ ಬಿರಿಯಾನಿ ತರಕ್ಕೆ ನೀನ ಬಾ ಅಂತ ನನ್ನ ತಂದೆ. ತರ್ತೀಯಾ?
ಬಿಸಿ ಐತೇನ ಅದು?
ವಜ್ಜೆ ಐತ್ಲೇ ಪಜ್ಜೆ, ಹುಷಾರಪ್ಪ. ನಾ ತರ್ತೀನಿ ಬಾ, ಇಲ್ಲ ಅಂದ್ರೆ ಹಾಂ ಇರ್ಬಿಡು ಸಾಕು,
ಮೊಸರು ಬೇಡ ಸ್ವಲ್ಪ.
ನಾನು ತಗೊಂಬರ್ತೀನಿ.
ಇರ್ಲಿ ಬಿಡ್ರಿ. ಇಂಚೂರು ಹಾಕ್ತಾರೆ, ನೀರು ಹಾಕ್ರಿ, ಗಟ್ಟಿ ಆಗ್ತದೆ.
ಹ್ಞೂ
ಒಂಚೂರು ಹಾಕು.
ಸಕ್ಕರೆ.
ಹ್ಞೂ ಬಿಡು.
ಮಕ್ಕಳಿಗೆ ಕೆಲಸ ಹಚ್ಬೇಕಾಗ ಅಷ್ಟು ಅತ್ತಿ ಮಾವು ಮಾಡಬಾರ್ದು.
ಹ್ಞೂ ಮನೋ ನಾ ತರ್ತೀನಿ ಬಾ.
ಓಕೆ, ತೊಗೊಂಬರ್ದ ಸಣ್ಣ
ಹಿಡಿಯೋಕ್ಕಾಗಲಿಲ್ಲ ಹಂಗ ನೀ ಈ ಕಡೆ ಇಡೋದು ಕುಕ್ಕರಿಗೆ.
ಬಾಸುಮತಿ ಬಾಸುಮತಿ
ಅಯ್ಯೋ ದೇವ್ರೇ.
ಎಷ್ಟು ಸಲ ಕನ್ವರ್ಷನ್ ಈಗ ಬಾಸುಮತಿ ರೈಸ್ ಬಾಸುಮತಿ ರೈಸ್ ಅಂತ.
ಮುಂಜಾನೆ ಸುಮ್ಮನೆ ಇದ್ರು ಅವರು.
ಹ್ಞೂ
ಗಾರ್ಡನ್ಗೆ ಹೋಗೋಣಂದ್ರೆ ಅದನ್ನು ತಪ್ಸಕ್ಕೆ ಇವತ್ತು ಬಿರಿಯಾನಿ ಮಾಡ್ತೀನಿ ಅಂದಿದ್ದಕ್ಕೆ ಸುಮ್ಮನೆ ಆದ್ರು.
ಸುಮ್ಮಾಗ್ಯಾರ ಹಿಂಗೆ.
ಹ್ಞೂ ಇಲ್ಲ ಗಾರ್ಡನಿಗೆ ಹೋಗ್ಬಂದಿದ್ರು. ಗಾರ್ಡನ್ಗೆ ಹೋದ್ರೆ ಏನು ಕೆಲಸ ಆಕ್ಕಿದ್ದಿಲ್ಲ. ಇವತ್ತು ನೋಡಿರಿ ಎರಡು ಹತ್ತಕ್ಕೆ ಊಟಕ್ಕೆ ಕುಂತೀವಿ ಕೆ ಓ
ಇಲ್ಲ
ಈಗ ಎರಡು ದಿವಸ ರೀ ಸ್ವಲ್ಪ ಶೂಟಿಂಗ್ ಸಂಬಂಧ, ಅದು ಕೆಲಸ ಸಂಬಂಧ ನಾಲ್ಕು ಗಂಟೆ ಮೇಲೆ ಊಟಕ್ಕೆ ಊಟಕ್ಕೆ
ನಾಲ್ಕು ಗಂಟೆ ಊಟ ಆಗೈತಿ.
ಮಮ್ಮಿ,
ಹಾಕಿ ಎಲ್ಲ
ಹ್ಞೂ
ಇವತ್ತೇನ ಗಾರ್ಡನ್ಗೆ ಹೋಗಿದ್ವಂದ್ರ ಮೂರು ಗಂಟೆ ಮೂರುವರೆಗೆ ಹೊಂತಿದ್ವಿ ಊಟ.
ಹ್ಞೂ
ಒಬ್ಬೊಬ್ಬರ ಮಾತಾಡೋಣ.
ಹ್ಞೂ
ಮೇಡಮ್ ಅವ್ರ ದಿನ ನಾಲ್ಕು ಗಂಟೆವರೆಗೆ ಊಟಕ್ಕೆ ಹಾಕತ್ತಾರೆ ರೀ.
ಓಕೆ ಸರ್.
ಇವತ್ತು ಮಧ್ಯಾಹ್ನ ಬ ಕಾಲ್ ಮಾಡಿ ಬೈದಿದ್ದೆ ನಾನು, ಎರಡು ಗಂಟೆಗೆ ಊಟಕ್ಕೆ ಹಾಕಿ ಅಂಥೇಳಿ.
ಏ
ಅದಕ್ಕೆ ಎರಡು ಗಂಟೆಗೆಲ್ಲ ರೆಡಿ ಆಗೈತಿ. ಆಮೇಲೆ ಬಂದು ನಾವು ರಾಯ್ತ ಮಾಡಿದ್ವಿ. ಅದು ಪದ್ಧತಿ ಐತೆ ನಮ್ಮ ಮನ್ಯಾಗ, ಒಂದು ಒಬ್ರು ಒಂದು ಮಾಡಿದ್ರೆ ಮತ್ತೊಬ್ರು ಮಾಡ್ಬೇಕಂತ ಹೇಳಿ.
ಹೇಳಿ ಏನ ನಂಗೆ ಕೇಳಿ ಕೇಳಿ ಬ್ಯಾಸರ ಐತಿ, ನಾ ಅವ್ರಿಗೆ ಹಂಗೆ ಆಗ್ಬೇಡ
ಏನ ಮಾಡಿದ್ರೆ ಗಂಡ ಒಂದು ಹೆಂಡತಿ ಒಂದು ಮಾಡಿದೆ. ಯಾಕಂದ್ರೆ ಎಲ್ಲರ ಹಿಂಗೆ ಇರ್ತದೆ. ಒಬ್ರಿಗೆ ಒಬ್ರು ಕಮೆಂಟ್ ಆಗಿಲ್ಲ ಈಗ ಹೇಳಿ. ಎಲ್ಲರ ಮ್ಯಾಗ ಹಂಗೆ ಐತೇನ್ರಿ? ಸಲ ಹೇಳಕತ್ತೀನಿ, ಕಮೆಂಟ್ ಹಾಕ್ರಿ.
ಹೇಳಿ
ಗಂಡ ಹೆಂಡತಿ ಕೂಡ ಹಿಂಗೆ ಮಾಡ್ರೆ ಖುಷಿನೇ ಹಂಗೆ ಇರ್ತೈತಿ, ಹೊಟ್ಟೆ ತುಂಬತೈತಿ ಬೇಗ.
ಸುಳ್ಳ್ರಿ ಅದು, ಜಗಳ ಮಾಡ್ತೀವಿ. ಸ್ನೇಹಿತರೆ ಊಟ ಎಲ್ಲ ಆಯ್ತು ರೀ. ಇವು ಉಳ್ಳಾಗಡ್ಡಿ ಕೆಡ್ತಾವು ಭಾಳ ಅದಾವು, ಅಲ್ಲಿ ಒಳಗಿಟ್ರೆ ಹಂಗಂದು ಇಲ್ಲಿ ಹಾಕೀನಿ ಟೇಬಲ್ ಕೆಳಗೆ. ಸ್ವಲ್ಪ ಗಾಳಿಗೆ ಇರಲಿ ರೀ, ಒಂದು ಎರಡು ಮೂರು ದಿನ ಬಿಟ್ಟು ಆಮೇಲೆ ಎತ್ತಿಡ್ತೀನಿ. ಈಗ ನಾವು ಬಾಂಡೆ ಎಲ್ಲ ಎತ್ತಿಟ್ಟೆ, ಸ್ವಲ್ಪ ಇನ್ನೂ ಬಿರಿಯಾನಿ ಉಳ್ದೈತಿ. ಹಾಲು ತೊಗೊಂಬಂದಿದ್ರು ಯಜಮಾನ್ರು, ಹಾಲು ಕಾಯ್ಕಿಟ್ಟೀನಿ ರೀ. ಯಾಕಂತನೂ ಅಷ್ಟು ಊಟ ಮಾಡಲಿಲ್ಲ. ಯಾಕೇನ್ರಿ ಇವತ್ತು ಯಾಕೋ ಬರೀ ಬೆಳಗ್ಗಿನ ನಾಷ್ಟ ಮಾಡಿಲ್ಲ, ಅರ್ಧಂಬರ್ಧ ತಿಂದು ಜಗಳ ಮಾಡ್ಯಾನ. ಈಗ ಸರಿ ಉಂಡಿಲ್ಲ, ಹಾಗಾಗಿ ಹಾಲು ಕಾಸಿಟ್ರೆ ಕೇಳ್ದಾಗ ಕೊಡೋಕೆ ಬರ್ತೈತಿ ಹಸಿವು ಅಂದಾಗ. ಆಮೇಲೆ ಮೊಸರು ಅರ್ಧ ಲೀಟ್ರ್ ತಂದಿದ್ರು, ಮಜ್ಜಿಗೆ ಮಾಡ್ಕೊಂಡು ಕುಡಿಬೇಕಂತೇಳಿ ಮಲ್ಕೊಂಡ ಬಿಟ್ಟಾರ. ಹೋಗಿ ಸ್ವಲ್ಪ ರಾಯ್ತ ಉಳ್ದೈತಿ, ಅದನ್ನೇನು ಬಳಿಚಿಟ್ಟಿಲ್ಲ ರೀ. ಆಮೇಲೆ ಎಲ್ಲ ಬಳಿಚ್ಕೊಂಡು ಸಂಜೆ ತಿಕ್ತೀನಿ. ಸ್ವಲ್ಪ ಅದ ಬಾಂಡೆ ಬಟ್ಟೆ ಅಂತ ಒಗ್ದು ಹಾಕಿನಾಗಲೇ. ಇಲ್ಲಿ ನೋಡ್ರಿ, ಮೊನ್ನೆ ಸ್ವಚ್ಛ ಮಾಡೀನಿ, ಹಿಂಗೆ ಕುಂತು ಬಿಡ್ತಾವೆ ಹೋಗಿ ಹೋಗಿ. ಹಾಗೆ ಹೇಳಿದ್ನಲ್ಲ ನಿಮ್ಗೆ, ಇವಾಗ ಕ್ಯಾರಮ್ ತೆಗ್ಸ್ಕೊಳಕತ್ತ ನಮ್ಮ ಮನು ಅಂತೇಳಿ ಕೇರಮ್ ತೆಗ್ಸ್ಕೊಂಡನ್ರಿ. ಅದಕ್ಕೆ ಕಾಯಿನ್ಸ್ ಇಡಕತ್ತೆ. ನಾವು ಕಾಯಿನ್ ಕಳ್ದಾರೆ ಸಣ್ಣರಿದ್ದಾಗ ತರ್ಸಿದ್ನೆ ಅದನ್ನ. ಆಟ ಆಡುವಾಗ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋಗೋದು ಮನೆ ತುಂಬ ಬಿದ್ದು ಬಿದ್ದು ಹೋದವು, ಈಗಿಲ್ಲ. ಅದಕ್ಕೆ ಐದು ರೂಪಾಯಿ ಕಾಯಿನ್ಸ್ ಹ್ಞೂ
ಐದು ಕಾಯಿನ್ ಅದ ಮಮ್ಮಿ, ಅದು ಹತ್ತು ಕಾಯಿನ್ ಸಿಗವಲ್ದು
ಇರ್ತಾವೆ. ನಾವು ಹುಡುಕ್ ತೆಗೆದು ಕೊಟ್ಟಾರೆ ಅವ್ರ ಪಾಪ, ವರ್ಷಕೊಂಡು ಇಟ್ಕೊಂಡಾರ ಅದನ್ನು. ಈಗ ಧೂಳಾಗಿತ್ತು, ವರ್ಷ ಇಟ್ಟಾರ ಆಟ ಆಡೋಕೆ. ಸ್ವಲ್ಪ ನಾನು ಬಾ ಅಂದ್ರೆ ನಾನು ಒಂದು ಸ್ವಲ್ಪ ಆಡ್ತೀನಿ ರೀ. ನನ್ನ ಬಟ್ಟೆ ಎಲ್ಲ ಕೆಲಸ ಮುಗ್ದೈತಿ, ಬಾಂಡೆ ಒಂದು ನಾಲ್ಕು ಅದಾವೆ ಅಷ್ಟೇ. ಸ್ವಲ್ಪ ತಾಡಿ ಐದು ಗಂಟೆವರೆಗೆ ಆಡಲ್ಲ ರೀ, ಒಂದು ತಾಸು ಆಡಿ ಆಮೇಲೆ ಎದ್ದು ಸಂಜೆ ಕೆಲಸ ಚಾಲು ಮಾಡಿ ತುಳಸಿ ಕಟ್ಟೆ ಕ್ಲೀನ್ ಮಾಡ್ಬೇಕು ರೀ. ಇನ್ನೊಂದು ಸರಿ ಕ್ಲೀನ್ ಮಾಡಿ ನೋಡಿರಿ, ಕ್ಲೀನ್ ಮಾಡಿ ಪೂಜೆ ಮಾಡ್ಬೇಕು.
ಮಮ್ಮಿ.
ಹ್ಞೂ ಹ್ಞೂ ಹ್ಞೂ
ಐದು ಕಾಯಿನ್ ಇರ್ತಲ್ಲ, ಅವು ಒಂದ್ ರೂಪಾಯಿ ಇದ್ವಾ? ಇದು ಹತ್ತು ರೂಪಾಯಿನ ಎರಡು ರೂಪಾಯಿ ಹಿಂಗ ಹೊಡ್ಕೊಳೋದು ಐದು ರೂಪಾಯಿ ಮುಗಿ.
ಹಾಂ ಸರಿ ಹೋಗಿ.
ಈಗ ಆರು ಗಂಟೆ ಆಗಾಕತ್ತೈತೆ ಸ್ನೇಹಿತರೆ. ನಾನು ಅಷ್ಟನ್ನು ಬಾಂಡೆ ಇದ್ವಲ್ರಿ, ಬಾಂಡೆ ತಿಕ್ಕಿದೆ. ಇದ್ರೊಳಗೆ ಬೆಳಿಗ್ಗೆ ಮಾಡಿದ ಉಪ್ಪಿಟ್ಟು ಹಂಗೈತಿ, ಚೆಲ್ಲಕ್ಕೆ ಮನಸ್ಸಿಲ್ಲ. ಏನೋ ಆಕಳಕ್ಕೆ ಅದಕ್ಕೆ ಕೊಟ್ಟರೆ ತಿಂತಾವಂತ ಎತ್ತಿಟ್ಟೀನಿ ಹಾಗೆ. ಇದು ಇದು ಇಷ್ಟನ್ನು ವಾಪಸ್ಸು ಸ ಕಸ ಒಂದು ಒರೆಸ್ಕೊಂಡೀನಿ ರೀ. ಹಾಗೆ ತುಳಸಿ ಪಾಟ್ನ ಸ್ವಚ್ಛ ಮಾಡಿಕೊಂಡೆ. ಇದ್ರೊಳಗೆ ಹೂವುಗಳನ್ನು ಹಾಕಿದ್ರಿ, ಗೊಬ್ಬರ ಆಗತ್ತೆ ಅಂತೇಳಿ ಪುಡಿ ಪುಡಿ ಮಾಡಿ ಜಾಸ್ತಿ ಇತ್ತು, ಅದನ್ನೆಲ್ಲ ತೆಗ್ದೀನಿ. ಕೊಳತಿದ್ದಷ್ಟನ್ನು ಬಿಟ್ಟೀನಿ ಅದ್ರೊಳಗನ. ಆಮೇಲೆ ಅದು ಮಣ್ಣು ಸ್ವಲ್ಪ ಲೂಸ್ ಮಾಡಿದ್ರಿ, ಮಣ್ಣು ಲೂಸ ಮಾಡಿದ್ದಿಲ್ಲ, ಭಾಳ ದಿನ ಆಗಿತ್ತು. ಹಾಗಾಗಿ ಲೂಸ್ ಮಾಡಿ ಸ್ವಚ್ಛ ಮಾಡಿ ಪೂರ್ತಿ ಇದನ್ನೆಲ್ಲ ತಿಕ್ಕಿ ತೊಳೆದೀನಿ ರೀ ಕ್ಲೀನಾಗಿ. ಈಗ ಪೂಜೆ ಚಾಲು ಮಾಡ್ಬೇಕು ರೀ, ಅಲಂಕಾರ ಎಲ್ಲ ಮಾಡಬೇಕು. ಎಲ್ಲ ಹೊರಗೆ ಒಳಗಡೆ ಇದ್ದು ಎಲ್ಲ ಕೆಲಸ ಮುಗ್ದೈತಿ. ಈ ಹುಡುಗ ಇಲ್ಲಿ ಕೇರಮ್ ಮಾಡತೈತೆ, ಕಟ್ ಹೊಡ್ಯಾಕತೈತೆ, ಕಟ್ ಪ್ರಾಕ್ಟೀಸ್ ಮಾಡತೈತೆ ಕಟ್ ಹೊಡ್ಯಕ್ಕೆ. ಬರ್ರಿ ಈಗ ಪೂಜೆ ಚಾಲು ಮಾಡ್ಕೋಣ. ಯಾಕಂದ ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಅಲಂಕಾರ ಚಾಲೂ ಮಾಡಿದೆ. ಏನೆಲ್ಲ ತಂದಿದ್ರು ಅದನ್ನ ನಂಗೆ ಹೆಂಗೆ ಬರುತ್ತೋ ಆ ರೀತಿಯಾಗಿ ನೀಟಾಗಿ ಅಲಂಕಾರ ಮಾಡಿ ಒಂದು ಪುಟ್ಟ ರಂಗೋಲಿ ಹಾಕಿ ಈಗ ಪೂಜೆ ಅದನ್ನೆಲ್ಲ ಚಾಲೂ ಮಾಡ್ಕೋಬೇಕು. ಆ ದೇವ್ರ ಪೂಜೆ ಎಲ್ಲ ಮಾಡಿ ಆಮೇಲೆ ರಂಗೋಲಿ ಹಾಕಾಕತ್ತೀನಿ. ಒಂದೊಂದು ಸರಿ ಏನಾಗ್ಬಿಡ್ತೈತಿ, ಯಾವುದು ಫಸ್ಟ್ ಮಾಡ್ಬೇಕಂತ ಕಮೆಂಟ್ ಮಾಡಿರಿ. ಯಾಕಂದ್ರೆ ರಂಗೋಲಿ ಹಾಕಿ ಪೂಜೆ ಮಾಡುವಾಗ ನೀರು ಚೆಲ್ಲೋದು, ಈ ಥರ ರಂಗೋಲಿ ಹಾಳಾದ ಆ ಥರ ಆಕಿರ್ತೈತೆ. ಹಂಗೆ ಈ ರೀತಿಯಾಗಿ ಆಗೈತಿ. ಇವತ್ತು ಹೂಗಳೆಲ್ಲ ತೊಗೊಂಬಂದಿದ್ರು, ಅಲಂಕಾರ ಎಲ್ಲ ಚೆಂದಾಗೈತಿ. ನಿಮಗೆಲ್ಲ ಗೊತ್ತೈತಿ, ಮೊನ್ನೆಯಿಂದ ಮಣ್ಣಿನ ಮಣ್ಣಿನ ಪಣತಿನ ಡೈಲಿ ಹಚ್ಚಕತ್ತೀನಿ ನಾನು. ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಅದ ರೀ ನಮ್ಮ ಮನ್ಯಾಗ ದೇವರು, ಸ್ಟೆಪ್ ವೈಸ್. ನೆಕ್ಸ್ಟ್ ಇಲ್ಲಿ ಹಾಗೆ ಇದಿಷ್ಟು ಪೂಜೆ ಆಯಿತು. ಅದ್ರ ಜೊತೆಗೆ ಇಲ್ಲಿ ಹೊರಗಡೆ ಬಾಗ್ಲ ಈ ರೀತಿ ಸಿಂಪಲ್ ಮಾಡೀನಿ. ಇಲ್ಲಿ ನೋಡಿರಿ ತುಳಸಿ ಅಲಂಕಾರ ಸಿಂಪಲಾಗಿ ಮಾಡಿದ್ದೀನಿ ಪೂಜೆ ಈ ರೀತಿ ಆಗೈತಿ. ಇನ್ನೂ ಮಾಡೋದೈತಿ, ಇನ್ನೂ ದೀಪ ಹಚ್ಚಿಲ್ಲ, ಜಸ್ಟ್ ಇದು ಇಷ್ಟನ್ನು ಹಾಕಿದೆ ಎಲ್ಲನ ಡೆಕೋರೇಷನ್ ನೋಡ್ರಿ. ಈಗ ಪೂಜೆ ಒಂದು ಮಾಡ್ಬೇಕಿಲ್ಲಿ ಸ್ನೇಹಿತರೆ. ಈಗ ನೋಡ್ರಿ ನಮ್ಮದು ಎಲ್ಲ ತಯಾರಿ ಆಗೈತಿ ಪೂಜೆದ್ದು. ಈಗ ಈ ಸೀರೆ ಉಟ್ಕೋಬೇಕು ಉಟ್ಕೋಬೇಕಂದ್ರೆ ಎಷ್ಟು ದಿನದಿಂದ ಅಂದ್ಕೊಂಡಿದ್ದೆ, ಆಗಿದ್ದಿಲ್ಲ ಉಟ್ಕೊಳಕ್ಕೆ. ಹಾಗಾಗಿ ಇವತ್ತು ಉಟ್ಕೊಂಡ್ಬಿಡೋಣ ಅಂತೇಳಿ ಈ ಸೀರೆ ಉಟ್ಕೊಂಡೀನಿ, ಡೋಲಾ ಸಿಲ್ಕ್ ಸೀರೆ. ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ.
ನೀ ಏನಾರ ಈ ಸೀರೆ ಹಾಕೊಂಡ್ ತೋರ್ಸಿದ, ಯಾರು ಸೀರೆ ಹಾಕೊಂಡ್ ತೋರ್ಸ, ಯಾರು ಬಂದ್ರೆ ಎಲ್ರು ಒಂದ್ ಕೇಳ್ಬಿಡ್ತಾರೆ ಒಟ್ಟಿಗೆ.
ಹ್ಞೂ
ಮೊನ್ನೆ ಹಂಗಾಗಿತ್ತಿಲ್ಲ.
ದೀಪಾವಳಿ ದಿವಸ
ಹಾ, ನೀ ಗ್ರೀನ್ ಸಾರಿ ಉಟ್ಕೊಂಡಿದ್ದಲ್ಲ.
ನೋಡ್ರಿ ಸೀರೆ ಮಾತ್ರ ಏನು ಮಸ್ತ್ ಐತಿ. ನೀರಿಗೆ ಅಂತ ಇಷ್ಟೊಂದು ನೀರಿಗೆ ಬಹು ಪನ್ನ ಸಿಕ್ಕಾಪಟ್ಟೆ ಸಿಂಗ್ ಪನ್ನ ಐತಿ ಸೀರೆ. ನೀರಿಗೆ ನೋಡ್ತಿರ್ಬೋದು ನೀವು ಎಷ್ಟಾಗ್ಯಾವ ಅಂತೇಳಿ. ಹೂ ಹೂ ಕುಂತಂಗೆ ಕುಂತವು ನೋಡ್ರಿ. ಕಲಂಕಾರಿ ಡಿಸೈನ್ ಮಿಡ್ಲು, ಇದು ಪಿಕಾಕ್ ಡಿಸೈನ್.
ಐತ್ರಿ ಸೀರೆಗಳು. ಏನಾದರೂ ಇಷ್ಟ ಆದ್ರೆ ಕೇಳ್ರಿ. ಇದ್ರೊಳಗೆ ಇನ್ನೂ ಒಂದು ಸ್ಟಾಕ್ ಐತಿ, ಇದ್ರೊಳಗೆ ಆರಾಮಾಗಿ ತೊಗೋಬೋದು. ಬಟ್ಟೆ ಅಂತೂ ಸಾಫ್ಟ್ ಐತಿ, ಎಷ್ಟು ಮಸ್ತ್ ಐತಿ. ಇದ್ರ ಬ್ಲೌಸ್ ಆ್ಯಕ್ಚುಲಿ ಈ ಕಲರ್ ಐತ್ರಿ, ಪರ್ಪಲ್ ಕಲರ್ ಐತಿ. ನಾನು ಇನ್ನೂ ಸ್ಟಿಚ್ ಮಾಡಿಸಿಲ್ಲ, ಅದಕ್ಕೆ ಗೋಲ್ಡ್ ಕಲರ್ನ ಹಂಗೆ ಹಾಕ್ಕೊಂಡು ಇದ್ರ ಜೊತೆಗೆ ಮ್ಯಾಚ್ ಆಗುತ್ತೆ ಏನೋ ಅಂದ್ಕೊಂಡು ಮಾಡ್ಕೊಂಡು ಉಟ್ಕೊಂಡಿನಿ. ಹೆಂಗೈತೆ? ಸೂಪರ್ ಐತೆ.
ಹ್ಮ್.
ಹ್ಞೂ ಸರಿ, ಬಾ ಜೇಜಿ ಮಾಡೋಣ. ಸ್ನೇಹಿತರೆ, ತಯಾರಿ ಅಂತ ಆಯ್ತು ಎಲ್ಲ. ಅದೆಲ್ಲ ಏನಿಲ್ಲ, ಲಾಗ್ ಮಾತಾಡುವಾಗ ನನ್ನ ಧ್ವನಿನ ಕೇಳೋದಿಲ್ಲ, ಫುಲ್ ಇಟ್ಬಿಟ್ಟಿರ್ತಾರೆ. ನಾ ಸೀರೆ ಅವಸರಲ್ಲೇ ಅವಸರಲ್ಲೇ ಉಟ್ಬಿಟ್ಟೀನಿ ರೀ. ಇರಲಿ ಸದ್ಯಕ್ಕೆ ಹೆಂಗೆ ಇರಲಿ, ಚೆನ್ನಾಗೈತೆ ನೋಡ್ರಿ ಸೀರೆ. ಡೋಲಾ ಸಿಲ್ಕ್ ಸೀರೆ, ಫುಲ್ ಸ್ಯಾರಿ ಇದು ನೋಡ್ರಿ.
ಸ್ನೇಹಿತರೆ ನೋಡಿರಿ, ಇದು ಎಲ್ಲ ಪೂಜೆ ಎಲ್ಲ ಆಗಿತ್ತಲ್ಲ, ದೀಪ ಹಚ್ಚಿದೆ. ಯಾಕಂದ್ರೆ ಮೊನ್ನೆ ದೀಪಾವಳಿ ತೆಗ್ದಿದ್ದು, ದೀಪಾವಳಿ ಹಚ್ತಾನೆ ಇದ್ವಿ ದಿನ. ತುಳಸಿ ಪೂಜೆ ಮಾಡುವಾಗನೂ ದೀಪದಾಗ ಅಲಂಕಾರ ಮಾಡೋಣ, ಯಾವ ಲೈಟಿಂಗ್ಸ್ ಹಾಕೋದು ಬೇಡ, ನ್ಯಾಚುರಲಾಗಿ ಇರಲಿ ಅಂತೇಳಿ ದೀಪಗಳನ್ನು ಹಚ್ಚಿದೆ. ಹಚ್ಚಿ ಈ ರೀತಿಯಾಗಿ ನಂಗೆ ಹೆಂಗೆ ಗೊತ್ತು, ನಂಗೆ ಯಾವ ರೀತಿಯಾಗಿ ನಾ ತಿಳ್ಕೊಂಡಿನೋ ಇದ್ರ ಬಗ್ಗೆ ಆ ಮಟ್ಟಿಗೆ ನಾನು ಪೂಜೆ ಮಾಡಿದೆ. ಏನು ಫುಲ್ಲು ದೊಡ್ಡದಾಗಿ ಗ್ರ್ಯಾಂಡಾಗಿ ಹಾಗೆ ಹಿಂಗೆ ಅಂದ್ಕೊಂಡು ಮಾಡಿಲ್ಲ. ನಾನು ಎಷ್ಟು ತಿಳ್ಕೊಂಡಿನೋ ಅದರಷ್ಟು ಅದರ ಮೇಲೇ ನಾನು ಪೂಜೆ ಮಾಡಿದೆ. ಆಮೇಲೆ ಯಜಮಾನ್ರು ಅಂದಿದ್ದರು, ಮಾಡ್ತೀಯಲ್ಲ ನೋಡು ಅಂತೇಳಿ. ನಾ ಪ್ರತಿ ಸಾರಿ ಇಷ್ಟು ಹಿಂಗೆ ಮಾಡ್ತಾಯಿದ್ದಿಲ್ಲ, ಒಂದು ಹಾರ ಹಾಕಿ ಜಸ್ಟ್ ಮಾಮೂಲಿ ಪೂಜೆ ಮಾಡ್ತಿದ್ವಿ. ಈ ಸರಿ ಎಲ್ಲ ತಂದು ಕೊಟ್ಟರಲ್ಲ, ಹಾಗಾಗಿ ಈ ಸರಿ ಸ್ವಲ್ಪ ಪ್ರತಿ ಸಾರಿಗಿಂತ ಸ್ವಲ್ಪ ಒಂಚೂರು ಗ್ರ್ಯಾಂಡಾಗಿ ಮಾಡೀನಿ ಅಂತಲೇ ಹೇಳ್ಬೋದು ರೀ. ನಮ್ಮ ತುಳಸಿ ಕಟ್ಟೆ ಭಾಳ ಜನ ಕೇಳಿದ್ರಿ, ಅದು ನಾನು ಸುಮಾರು ಲಾಗ್ನಾಗ ಹೇಳೀನಿ, ಆದರೂ ಇವತ್ತು ಹೇಳ್ತೀನಿ. ಇದು ಎಷ್ಟು ನಮ್ಮ ಮನೆ ಓಪ್ನಿಂಗಿಗೆ ಬಂದಾಗ ತೊಗೊಂಡು, ಈ ಮನೆಗೆ ಬರುವಾಗ ತೊಗೊಂಡಿದ್ವಿ ನಾವು, ಹೊಸದನ್ನು ತೊಗೊಂಬಂದ್ವಿ. ಆವಾಗ ನಾವು ಇದಕ್ಕೆ ಎರಡೂವರೆ ಸಾವಿರ ರೂಪಾಯಿ ಕೊಟ್ಟಿದ್ವಿ ರೀ. ಭಾರಿ ಮಸ್ತ್ ಐತಿ. ಬಂದವರೆಲ್ಲ ನಮ್ಮ ಮನೆಯೊಳಗೆ ತುಳಸಿ ಕಟ್ಟೆಗೆ ಇಷ್ಟಪಟ್ಟು ಹೋಗೋದು, ಚಂದ ಐತಿ ಚಂದ ಐತಿ ಅಂತ ಹೇಳೋದು. ಚಂದ ಐತ್ರಿ. ನನಗೂ ಎಲ್ಲರೂ ಹೇಳಿಂದ ಅನ್ನಿಸ್ತೈತಿ, ಬಟ್ ನಾನಾಗೆ ತಂದಿದ್ದು ಇಷ್ಟಪಟ್ಟು ಅದನ್ನು. ಈ ರೀತಿಯಾಗಿ ನಮ್ಮ ಮನೆಯ ತುಳಸಿ ವಿವಾಹ ಪೂಜೆ ಆಯ್ತು ನೋಡಿರಿ. ಆಮೇಲೆ ಇರ್ಲಿ ಬಿಡ್ರಿ, ಮತ್ತೆ ಇನ್ನೊಂದು ಬ್ಲಾಗ್ನಾಗ ಕೇಳ್ಕೊತೀನಿ. ಈ ರೀತಿಯಾಗೈತಿ. ಯಜಮಾನ್ರಿಗೆ ವಿಡಿಯೋ ಮಾಡಿ ವಿಡಿಯೋ ಕಾಲು ಮಾಡಿ ತೋರಿಸಿದೆ. ಖುಷಿಪಟ್ಟರು. ಮಾಡಿ ಅಲ್ಲ ಎಷ್ಟೊತ್ತಿಗೆ ಕುಂತಿದ್ದಿ ಇಷ್ಟೆಲ್ಲ ಮಾಡಿ ಅಂದ್ರೆ ಅಂತಂದರು. ನಾನು ಐದು ಗಂಟೆಗೆ ಚಾಲು ಮಾಡೀವಿ ರೀ ಮನೆ ಕ್ಲೀನಿಂಗಿಂದ ಹಿಡ್ದು. ಪೂಜೆ ಅದೆಲ್ಲ ಅಂದ್ರೆ ಭಾಳ ಅಂದ್ರೆ ಒಂದು ತಾಸ್ನಾಗ ಮಾಡೀನಿ ಅಷ್ಟೇ, ಏನು ಜಾಸ್ತಿ ಏನು ಕೆಲಸ ಇರಲಿಲ್ಲ ಇಲ್ಲಿ, ಸಿಂಪಲ್ಲಾಗೆ ಮಾಡಿದ್ದೀನಿ. ಚಂದ ಆಯ್ತು ರೀ, ನನಗೆ ಭಾಳ ಖುಷಿ ಕೊಡ್ತು, ಚಂದ ಮಾಡೀನಲ್ಲ ಅಂಥೇಳಿ. ಅದು ಯಾರೊಬ್ರ ಹೆಲ್ಪ್ ಇಲ್ಲ, ನಾ ಒಬ್ಬಾಕೆ ಮಾಡಿರೋಂಥ ಒಂದು ಹಬ್ಬ ಇದು, ಒಂದು ಪೂಜೆ ಅಂತ ಹೇಳ್ಬೋದು.
ಹ್ಞೂ ಬರ್ರಿ, ಮತ್ತು ಈಗ ರಾತ್ರಿದು ಅಡುಗೆ ಎಲ್ಲ ಮಾಡಬೇಕು. ಇಲ್ಲಿ ನೋಡ್ರಿ, ನಮ್ಮ ಮನೆ ಈ ಥರ ಕಾಣತೈತೆ ಅಲಂಕಾರ ಹೊಸ್ಲು. ಇವತ್ತು ನಾಳೆಯಿಂದ ಮನೆ ತನ್ನ ಸ್ಕೂಲಿಗೆ ಕಳಿಸ್ಬೇಕಂತೇಳಿ ಅವ್ನಿಗೆ ಹೋಮ್ವರ್ಕ್ ಮಾಡಕ್ಕೆ ಹಚ್ಚಿದ್ದೆ, ಮಾಡ್ಕೊಂಡು ಕೂತ್ಕೊಂಡಿದ್ದ. ನಮ್ಮ ಮನೆ ಒಳಗಡೆ ದೇವ್ರ ಪೂಜೆ, ಇವತ್ತಿಂದ ಪೂಜೆ ಈ ರೀತಿಯಾಗಿ ಆಯ್ತು ರೀ. ಹಾಗಾಗಿ ಅವ್ನಿಗೆಲ್ಲ ಪ್ರಿಪೇರ್ ಮಾಡಾತಿದ್ದೆ. ಇಷ್ಟು ದಿವಸ ಆಬ್ಸೆಂಟ್ ಹಾಲಿಡೇ.
ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಕರೆಕ್ಟು ಒಂಬತ್ತು ಗಂಟೆ ಹೆಚ್ಚಲ್ಲ ಕಡಿಮೆ ಅಲ್ಲ, ಒಂಬತ್ತು ಗಂಟೆ ಆಗೈತೆ. ನಾ ಇನ್ನೂ ಅಡುಗೆ ಮಾಡಿಲ್ಲ. ಯಾಕಂದ್ರೆ ಇವತ್ತು ನಾನು ಸ್ವಲ್ಪ ವಿಡಿಯೋ ಮಾಡೋದಿತ್ತು, ಸೀರೆದು ಆ ವಿಡಿಯೋ ಮಾಡ್ಕೊತ ನಿಂತೆ. ಯಾಕಂದ್ರೆ ನಾನು ಒಂದೊಂದು ಸರಿ ಲಾಗ್ ಮಾಡೋದು ಬಿಸಿ ಆಗ್ಬಿಡ್ತೀನಿ, ಸೀರೆ ವಿಡಿಯೋನ ಮಾಡೋರಲ್ಲ. ಹಂಗಾಗಿ ಇವತ್ತು ಹೆಂಗೂ ಸೀರೆ ಗೀರೆ ಉಟ್ಕೊಂಡು ರೆಡಿನೇ ಅದೀನಿ. ಹೇಗೂ ಈ ಏನು ಸೀರೆ ಉಟ್ಟಿನೋ ಇದೇ ಸೀರೆದ ವಿಡಿಯೋ ಇತ್ತು ಮಾಡಬೇಕಾಗಿದ್ದು, ಅದನ್ನು ಮಾಡ್ಕೊಂಡು ನಿಂತ್ಕೊಂಡೆ. ಅವರಿಬ್ಬರು ಹೋಮ್ವರ್ಕ್ ಮುಗಿಸಿ ಇದನ್ನು ಕೇರಮ್ ಮಾಡಕತ್ತಾರೆ. ಯಜಮಾನ್ರಿಗೆ ಫೋನ್ ಹಚ್ಚಿದ್ದೆ, ಸರಿ ಅಡುಗೆ ಮಾಡಿಬಿಟ್ಟಮ್ಮ ಅಂತಂದರು. ಬಂದು ಬೈಸ್ಕೊತೀನಿ ಏನೋ ಗೊತ್ತಿಲ್ಲ, ಬಂದಮೇಲೆ ಬರ್ರಿ ಈಗ ಅಡುಗೆ ಚಾಲು ಮಾಡ್ಕೊಳ್ಳೋಣ. ಅಡುಗೆಗೆ ಪಾಯಸ ಮಾಡ್ಬೇಕು ರೀ. ಪಾಯಸ ಮಾಡಿ ಅಮ್ಮು ಹುಷಾರು ಮಾಡ್ಬೇಕು. ಪಾಯಸ ಇಷ್ಟ ಆಗತ್ತೆ ಆಗತ್ತೆ ಪಾಯಸಕ್ಕೆ ಹಾಲು. ಏ ಮ ತನು ತನು ಕೂಡ ಪಾಪ ಅವ್ನು ಸಂಜೆನ ಕೊಡ ಇಂದ ಬ್ಲೌಸಿಂದು ಹಾಲು ಪಾಯಸಕ್ಕೆ ಶಾವಿಗೆ ಮೊನ್ನೆ ಪಾಯಸದ್ದು ಶಾವಿಗೆ ಇತ್ತು ರೀ, ತೆಳ್ಳಗೆ ಹುರಿದಿದ್ದ ಇತ್ತದು. ತನು ಅವತ್ತೊಂದು ದಿವಸ ಹಠ ಮಾಡಿ ಉಪ್ಪಿಟ್ಟು ಮಾಡ್ಸ್ಕೊಂಡ. ಈಗ ಇದು ಉಪ್ಪಿಟ್ಟು ಶಾವಿಗೆ ಐತಿ, ಇದನ್ನು ಹುರಿದು ಮಾಡ್ಬೇಕು ಈಗ ಪಾಯಸನ. ಹಾಲು ಕಾಯಕಟ್ಟೇನ್ರಿ, ಹುರಿದು ಪಾಯಸ ಮಾಡಿ. ಏ ಕಂದ, ಏ ಮಂತನು ತಗೊಳ್ಳಿ ಕುಡಿ. ಪಾಯಸ ಮಾಡ್ತೀವಿ ಅಲ್ಲೇ ಕುಡ್ದು ಅಲ್ಲೇ ಇಡಪ್ಪಾಜಿ ನೀನು. ನಾನು ಅಡುಗೆ ಮಾಡಿ ಮಧ್ಯಾಹ್ನ ಮಾಡೋದಿತ್ತು, ಮಧ್ಯಾಹ್ನ ಮಾಡೋಕ್ಕಾಗಲಿಲ್ಲ. ಈಗ ಮಾಡಾಕತ್ತೀನಿ.
ನೋಡ್ರಿ, ನಮ್ಮ ಮೇಡಮ್ ಅವ್ರ ಫಸ್ಟ್ ಟೈಮ್ ತುಳಸಿ ಪೂಜೆ ನಾವೆಲ್ಲಂಗೆ ಮಾಡ್ಯಾರ. ಮನೆ ಮುಂದೆಲ್ಲ ದೀಪ ಗೀಪ ಹಚ್ಚಿ ಟೈಮ್ ಹತ್ತೋದೇನೈತೆ. ನಾನು ಈಗ ಬಂದು ಸ್ನಾನ ಜಳಕ ಗಿಳಕ ಮಾಡೀನಿ. ನಾವು ಬರೋಣ, ಇವರು ದಾರಿ ಕಾದು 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 ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೂತಾರ. ನಾ ಈಗ ಹೂ ತೊಗೊಂಬನ್ನಿ, ಹೂವು ಮುಡ್ಸಿ ಕುಂಕುಮ ಹಚ್ಚಿದ್ನಿ.
ಪಪ್ಪ
ಅದಕ್ಕೆ ನಮ್ಮ ಸಾಹೇಬ್ರು ಏನು ಡೈಲಾಗ್ ಹೊಡೆದಂದ್ರೆ, ಏನು ಡೈಲಾಗ್ ಹೊಡೆದ ಸರ?
ಇವತ್ತ ನಾನು ವಿನಂತಿ ನೀ ಅಲ್ಲೋಲೆ ನಾನು
ನೀವು ಆಗಲೇ ಕ್ಯಾರಮ್ ಬೋರ್ಡ್ ಕ್ಯಾರಮ್ ಬೋರ್ಡ್ ಹೊರತಾದ್ರ ತೊಗೊಂಡು ಆಟ ಆಡ್ಯಾರ.
ಫಸ್ಟ್ ನಾನು
ನಾನು ಅವ್ರ ಮಮ್ಮಿಗೆ ಹೋಗಿ ಮುಟ್ಸಿದ್ಕ ಲಗ್ನ ಮಾಡ್ಕೊಳಕತ್ತೀರಿ ನೀವು ನೀವು ಅಂತ, ಮದುವೆ ಮಾಡ್ಕೊಳಕತ್ತೀರಿ ಅಂತ.
ಮದ್ವಿನ ಇವತ್ತಿನಿಂದ.
ಹ್ಞೂ
ಸ್ನೇಹಿತರೆ, ಪಾಯಸ ಮಾಡಿ ಎಲ್ಲ ಅಡುಗೆ ರೆಡಿ ಮಾಡಿಟ್ಟಿದ್ದೆ. ಇವರು ಬಂದರು ಎಲ್ಲ ಮತ್ತೆ ಮತ್ತೆ ಇವರಿಗೆ ಊದಿ ಕಡೆ ಹಚ್ಚಿ ತಾವು ನಮಸ್ಕಾರ ಮಾಡಿ ಬಂದರು. ಸ್ನೇಹಿತರೆ, ಎಲ್ಲ ಇಷ್ಟೆಲ್ಲ ಇತ್ತು ನೋಡಿರಿ ಇವತ್ತಿನ ದಿನ. ಏನು ನಿಮ್ಗೆ ಇದು ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ್ದಾಗಿ ನೋಡಿರಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಹಾಗೆ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ತನ್ಮಯಿ ಹಾಗೆ ಹಿಂಗೆ ಅಂದ್ಕೊಂಡು ತಮಾಷೆ ಮಾಡಿಕೊಂಡು ಇದ್ರಿ. ಅವ್ರ ಪಾಪ ಬಂದ್ರೆ ಗನ್ನ ಖುಷಿ ಅವ್ನಿಗೆ. ಇವತ್ತಿನ ಲಾಗ್ ಇಲ್ಲಿಗೆ ಮುಗ್ಸಣ್ರಿ. Thanks for watching.